ಅವ್ರಿಗೆ ಆಸೆ ಪಟ್ಟಿದ್ದು ಹೇಗೆ ಸಿಕ್ಬಿಡ್ತು, ನನಗಂತೂ ತುಂಬ ಆಶ್ಚರ್ಯಪ್ಪ ಅಂತ ಹೇಳ್ತಾರೆ. ಆ ಒಂದು ಆಸೆ ಪಟ್ಟಿದ್ದು ಈಡೇರಬೇಕು ಅಂತಂದರೆ ಈ ಸರಳವಾದ ತಂತ್ರವನ್ನು ಹೇಳ್ತೀನಿ. ಇದನ್ನು ಮಾಡಿಟ್ಕೋತು ಅಂತಂದರೆ ಸಾಕು, ನಿಮಗೆ ಆಸೆ ಪಟ್ಟಿದ್ದು ಸಿಕ್ಕೇ ಬಿಡುತ್ತೆ. ಅದನ್ನ ಮುಟ್ಟಿದಾಗಲೇ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಸಾಕು. ಅದು ಯಂತ್ರಕ್ಕೆ ಸಮ, ಅದು ಯಂತ್ರಕ್ಕೆ ಈಕ್ವಲ್, ಅದು ಯಂತ್ರನೇ, ಅದು ಯಂತ್ರಕ್ಕೆ ಈಕ್ವಲ್ ಅಲ್ಲ, ಯಂತ್ರನೇ. ಹಾಗಾಗಿ ಆ ಸ್ಪರ್ಶ ಮಾಡ್ತಿದ್ದಾಗ ಇವಾಗ ಎಕ್ಸಾಂಪಲು ಒಂದು ಒಂದೊಂದು ಕಾರ್ ತೊಗೋಬೇಕು, ಅದನ್ನ ಮುಟ್ಟಿ ಒಂದು ಕಾರ್ ತೊಗೋಬೇಕು ಅಂತ ಅಂದ್ಬಿಟ್ಟು ಮಾಮೂಲಿ ಕೆಲಸ ಮಾಡಿ, ಮತ್ತೆ ನೀವು ಏನೋ ಒಂದು ಚಿಲ್ಲರೆ ಗಿಲ್ಲರೆ ತೊಗೊಳೋ ಕೈ ಹಾಕ್ತೀರಾ, ಮತ್ತೆ ನಾನು ಕಾರ್ ತೊಗೋ ಸಂಕ ಮನಸ್ಸಲ್ಲಿ ಅಂದ್ಕೊಳ್ಳಿ. ಅವರು ಇಂಥ ಕಲರ್ ಡ್ರೆಸ್ಸನ್ನೇ ಹಾಕ್ಕೊಂಡು ಬರ್ತಾರೆ, ಕಲ್ಪನೆಯನ್ನು ಮಾಡ್ಕೋಬೇಕು. ಇದೇ ರೀತಿ ಡ್ರೆಸ್ಸನ್ನು ಇದೇ ವಾಕಿಂಗ್ ಸ್ಟೈಲಲ್ಲಿ ನಡ್ಕೊಂಡು ಬರ್ತಾರೆ, ಕಲ್ಪನೆ ಮಾಡ್ಕೋಬೇಕು. ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವೇನಿಲ್ಲ, ನೆಕ್ಸ್ಟು ಸರಿ ನೀವು ಕಲ್ಪನೆ ಮಾಡಿ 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 ಎಕ್ಸ್ಪರ್ಟ್ ಆಯಿತು ಅಂತಂದರೆ ಅದು ಪಕ್ಕ ಕೆಲಸ ಆಗ್ಬಿಡ್ತದೆ. ಅದು ಮೂಲವ್ಯಾಧಿ ಅಂದರೆ ಪೈಲ್ಸ್ ಮತ್ತು ಪಿಸ್ತುಲ ಪ್ರಾಬ್ಲಮ್ಮು ಇತ್ತು ಅಂತಂದರೆ ಯಾವೊಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ನೋಡಿ. ಮತ್ತು ಪೈಲ್ಸ್ ಮತ್ತು ಪಿಸ್ತುಲ ಪ್ರಾಬ್ಲಮ್ ಇತ್ತು ಅಂತಂದರೆ ನೀವೇನು ಮಾಡಿ, ಮಜ್ಜಿಗೆ ಇರಿ, ನೀವು ಮೂಲಂಗಿಯನ್ನು ಕಟ್ ಮಾಡಿ ಕಟ್ ಮಾಡಿ ಅಥವಾ ತುರಿರಿ, ಮಜ್ಜಿಗೆಯನ್ನು ಹಾಕಿ, ಗೊತ್ತಲ್ಲ. ಮಜ್ಜಿಗೆಯಲ್ಲಿ ಒಂದು ಅರ್ಧ ಗಂಟೆ ನೆನೆಸಿ ನೀವು ಆಮೇಲೆ ಆ ಒಂದು ಇದನ್ನು ತಿನ್ನೋದ್ರಿಂದ, ಯಾವುದನ್ನು ಮೂಲಂಗಿಯ ಒಂದು ಏನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಂಡು ನೀವು ಸೇವನೆ ಮಾಡೋದ್ರಿಂದ ಮೂಲವ್ಯಾಧಿ ಕಡಿಮೆ ಆಗುತ್ತೆ. ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು Vinayyogi Guruji ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟು ಮತ್ತೆ ಚಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂತಂದರೆ, ಮೂಲವ್ಯಾಧಿ ಅಂದರೆ ಪೈಲ್ಸ್ ಮತ್ತು ಪಿಸ್ತುಲ ಪ್ರಾಬ್ಲಮ್ಮು ಇತ್ತು ಅಂತಂದರೆ ಯಾವೊಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ನೋಡಿ. ಮತ್ತು ಪೈಲ್ಸ್ ಮತ್ತು ಪಿಸ್ತುಲ ಪ್ರಾಬ್ಲಮ್ ಇತ್ತು ಅಂತಂದರೆ ನೀವೇನು ಮಾಡಿ, ಮಜ್ಜಿಗೆ ಇರಿ, ನೀವು ಮೂಲಂಗಿಯನ್ನು ಕಟ್ ಮಾಡಿ ಕಟ್ ಮಾಡಿ ಅಥವಾ ತುರಿರಿ, ತುರಿದ್ಬಿಟ್ಟು ಚೆನ್ನಾಗಿ ತುರಿ, ಕಟ್ ಮಾಡೋದು ಬೇಡ, ತುರಿದ್ಬಿಟ್ಟು ಚೆನ್ನಾಗಿ ಒರೆದು ಮೇಲ್ಗಡೆ ಇರೋಂಥದ್ದು ಮೇಲ್ಭಾಗ ತಗೊಂಡು ಚೆನ್ನಾಗಿ ತುರಿದ್ಬಿಟ್ಟು ಅದನ್ನು ಚೆನ್ನಾಗಿ ತೊಳೆದು ಉಪ್ಪಾಕಿ ಚೆನ್ನಾಗಿ ತೊಳೀರಿ. ಯಾಕಂದರೆ ಭೂಮಿ ಒಳಗಡೆ ಇರುತ್ತೆ, ಅದಕ್ಕೆ ಮೇಲ್ಪದರದವನ್ನು ಸ್ವಲ್ಪ ಒರೆರಿ, ಚೆನ್ನಾಗಿ ತೊಳೆದು ಒರೆದ್ಬಿಟ್ಟು ನೀವೇನು ಮಾಡಿ ಅದನ್ನು ಚೆನ್ನಾಗಿ ತುರಿದು ಮಜ್ಜಿಗೆಯನ್ನು ಹಾಕಿ, ಗೊತ್ತಲ್ಲ. ಮಜ್ಜಿಗೆಯಲ್ಲಿ ಒಂದು ಅರ್ಧ ಗಂಟೆ ನೆನೆಸಿ ನೀವು ಆಮೇಲೆ ಆ ಒಂದು ಇದನ್ನು ತಿನ್ನೋದ್ರಿಂದ ಯಾವುದನ್ನು ಮೂಲಂಗಿಯ ಒಂದು ಏನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಂಡು ನೀವು ಸೇವನೆ ಮಾಡೋದ್ರಿಂದ ಮೂಲವ್ಯಾಧಿ ಕಡಿಮೆ ಆಗುತ್ತೆ, ಗೊತ್ತಲ್ಲ. ಜೊತೆಗೆ ಈ ಒಂದು ಮುದ್ರೆಯನ್ನು ಮಾಡಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು ಕಿರುಬೆರಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಇಪ್ಪತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಮೂಲವ್ಯಾಧಿಯ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ, ಗೊತ್ತಲ್ಲ. ಪ್ರತಿನಿತ್ಯ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಒಂದು ಮುದ್ರೆಯ ವಿಚಾರ. ಇಮ್ಯಾಜಿನೇಷನ್, ನಾನು ಮೊನ್ನೆ ತಾನೇ ಹೇಳಿದೆ, ನಾನು ನೀವು ಏನು ಇಮ್ಯಾಜಿನೇಷನ್ ಮಾಡ್ಕೋತೀರೋ ಅದು ಹಾಗೇ ಆಗುತ್ತೆ ಅಂತ ಹೇಳಿದೆ. ಏನು ಇವಾಗ ಆಯಿತು, ನನಗೆ ನಾಳೆ ಒಂದು ಲಕ್ಷ ರೂಪಾಯಿ ಬೇಕು ಅಥವಾ ಒಂದು ಕೋಟಿ ರೂಪಾಯಿ ಬೇಕು, ಸಿಗುತ್ತಾ? ಆಯಿತು, ಕಲ್ಪನೆ ಮಾಡಿಕೊಂಡೆ, ಯಾರೋ ಕೊಟ್ಟ ಹಾಗಾಯಿತು, ನಾನು ಅದನ್ನು ಈಸ್ಕೊಂಡಂಗೆ ಆಯಿತು. ಇಲ್ಲ, ನೀವೇನು ಮಾಡಬೇಕು, ಇಮ್ಯಾಜಿನೇಷನ್ ಮಾಡ್ಕೋಬೇಕು, ಪಕ್ಕಾ ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಅವರು ಇಂಥ ಕಲರ್ ಡ್ರೆಸ್ಸನ್ನೇ ಹಾಕ್ಕೊಂಡು ಬರ್ತಾರೆ, ಕಲ್ಪನೆಯನ್ನು ಮಾಡ್ಕೋಬೇಕು. ಇದೇ ರೀತಿ ಡ್ರೆಸ್ಸನ್ನು ಇದೇ ವಾಕಿಂಗ್ ಸ್ಟೈಲಲ್ಲಿ ನಡ್ಕೊಂಡು ಬರ್ತಾರೆ, ಕಲ್ಪನೆ ಮಾಡ್ಕೋಬೇಕು. ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು, ಗೊತ್ತಲ್ಲ. ಅಂದರೆ ಕಲ್ಪನೆ ಮಾಡ್ಕೋತಾ ಮಾಡ್ಕೋತಾ ಮಾಡ್ಕೊ ಇಚ್ಛಾಶಕ್ತಿ, ಗೊತ್ತಾ, ಕಲ್ಪನಾಶಕ್ತಿ, ಇಚ್ಛಾಶಕ್ತಿ ಅಂತ ನೀವು ಏನು ಇಷ್ಟಪಟ್ಟಿರ್ತೀರೋ ಅದು ಸಿಗುತ್ತೆ. ಅದನ್ನು ಇಚ್ಛಾಶಕ್ತಿ ಆಗಬೇಕು ಅಂತಂದರೆ ಕಲ್ಪನಾ ಶಕ್ತಿಯನ್ನು ಬೆಳೆಸ್ಕೋಬೇಕು. ಈ ಕಲ್ಪನಾ ಶಕ್ತಿ ಯಾವುದೇ ಒಂದು ಶಕ್ತಿ ಹೆಂಗೆ ಬರುತ್ತೆ? ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ, ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಗೊತ್ತಲ್ಲ. ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಂತ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ಇನ್ನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ. ಗೊತ್ತಲ್ಲ, ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಈ ಕಲ್ಪನಾ ಶಕ್ತಿ, ಯಾವುದೇ ಒಂದು ಶಕ್ತಿ ಹೆಂಗೆ ಬರುತ್ತೆ? ಇವಾಗ ಒಂದು ಕೈಯಲ್ಲಿ ಸ್ಟ್ರಾಂಗ್ ಕೈ ಶಕ್ತಿ ಬರಬೇಕು ಅಂತಂದರೆ ನೀವು ಡಂಬಲ್ಸನ್ನು ಎತ್ತಬೇಕು, ಆವಾಗ ಕೈಗೆ ಸ್ಟ್ರಾಂಗ್ ಆಗುತ್ತೆ. ಅಥವಾ ವ್ಯಾಯಾಮ ಮಾಡ್ತು ಅಂತಂದರೆ ವ್ಯಾಯಾಮ ಮಾಡೋದ್ರಿಂದ ನೀವು ಕೂಡ ನೀವು ಜಿಮ್ಗೆ ಹೋಗೋದ್ರೆ ಬಾಡಿ ಬೆಳೆಸ್ಬೋದು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆವಾಗ ನಿಮಗೆ ಶಕ್ತಿ ಆಟೋಮೆಟಿಕ್ಕಾಗಿ ಬರುತ್ತೆ ಅಲ್ವಾ? ಅದೇ ರೀತಿ ನೀವು ಇಮ್ಯಾಜಿನೇಷನ್ ಅನ್ನುವಂತಹ ಒಂದು ಪವರನ್ನು ಬೆಳೆಸ್ಕೋಬೇಕು. ಆ ಪವರ್ ಆಗಬೇಕು ಅಂತಂದರೆ ಏನು ಮಾಡಬೇಕು? ಪ್ರಾಕ್ಟೀಸ್ ಮಾಡಬೇಕು. ಕಲ್ಪನೆ ಮಾಡ್ತಾ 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 ಕೆಲವೇ ದಿನಗಳಲ್ಲಿ ಅದು ಅನ್ಕೋತಿದ್ದಕ್ಕೆ ಪಟ್ಟಂತ ಆಗ್ಬಿಡುತ್ತೆ. ಗೊತ್ತಲ್ಲ? ಮಾಡ್ಕೋತಾ ಮಾಡ್ಕೊ ನೀವೇನಿಲ್ಲ, ನೆಕ್ಸ್ಟು ಸರಿ ನೀವು ಕಲ್ಪನೆ ಮಾಡಿ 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 ಎಕ್ಸ್ಪರ್ಟ್ ಆಯಿತು ಅಂತಂದರೆ ಅದು ಪಕ್ಕ ಕೆಲಸ ಆಗ್ಬಿಡ್ತದೆ. ಅದು ನೀವು ಜಾಸ್ತಿ ಒಂದು ಹತ್ತು ಸರಿ ಸ ಸ ಇದು ಕಲ್ಪನೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದೇ ಒಂದು ಸರಿ ಕಲ್ಪನೆ ಮಾಡ್ಕೋತು ಅಂತಂದರೆ ಸಾಕು, ಅದು ಕೆಲಸ ಆಗ್ಬಿಡುತ್ತೆ. ನೋಡಪ್ಪ, ಅವನು ಅಂದ್ಕೊಂಡಂಗೆ ಮಾಡ್ಬಿಡ್ತಾನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಮ್ಯಾಜಿನೇಷನ್ ಅನ್ನುವಂಥದ್ದು ಕಲ್ಪನೆಯನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಕಲ್ಪನೆ ಮಾಡ್ಕೊಳ್ಳೋದನ್ನು ಪ್ರಾಕ್ಟೀಸ್ ಮಾಡಬೇಕು. ಆವಾಗ ನಿಮಗೆ ಎಲ್ಲವೂ ಕೂಡ ಆಗುತ್ತದೆ. ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ವಿಚಾರ. ಅವ್ರಿಗೆ ಆಸೆ ಪಟ್ಟಿದ್ದು ಹೇಗೆ ಸಿಕ್ಬಿಡ್ತು, ನನಗಂತೂ ತುಂಬ ಆಶ್ಚರ್ಯಪ್ಪ ಅಂತ ಹೇಳ್ತಾರೆ. ಆ ಒಂದು ಆಸೆ ಪಟ್ಟಿದ್ದು ಈಡೇರಬೇಕು ಅಂತಂದರೆ ಈ ಸರಳವಾದ ತಂತ್ರವನ್ನು ಹೇಳ್ತೀನಿ, ಇದನ್ನು ಮಾಡಿಟ್ಕೋತು ಅಂತಂದರೆ ಸಾಕು, ನಿಮಗೆ ಆಸೆ ಪಟ್ಟಿದ್ದು ಸಿಕ್ಕೇ ಬಿಡುತ್ತೆ. ಅದೊಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ವಿನಯ್ ಯೋಗಿ ಗುರೂಜಿ ಅಂತ ನೀವು ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ರೀಲ್ಸ್ ಬರುತ್ತೆ, ಅದರಲ್ಲೂ ಕೂಡ ನೀವು ಜಾಯ್ನ್ ಆಗಿ ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಅಲ್ಲ, ಇನ್ನು ತಡ ಮಾಡದ ವಿಚಾರವನ್ನು ತಿಳ್ಕೊಳ್ಳೋಣ. ನಾವು ಆಸೆ ಪಟ್ಟಿದ್ದು ಸಿಕ್ಕಿದ್ದು ಹೇಗೆ, ಅವರ ಹಿಂದಿರುವಂತಹ ರಹಸ್ಯ ಏನು ಅಂತ ನಮ್ಮ ಸ್ಟೂಡೆಂಟ್ಗೊಬ್ರಿಗೆ ಹೇಳಿದೆ. ಅವ್ರು ಲೆಕ್ಚರ್ ಆಗಿದ್ದು, ಅವ್ರೇನೋ ಒಂದು ಆಸೆ ಇಟ್ಕೊಂಡಿದ್ರು ಗೊತ್ತಲ್ಲ. ಅವರು ಮೂವತ್ತು ವರ್ಷ ಆಗಿದ್ದರೂ ಕೂಡ ಅವರು ಹಣಕಾಸಿನ ಸಮಸ್ಯೆ ಬಗೆಹರಿಸ್ಕೊಳ್ಳಿಲ್ಲ, ಒಂದು ಒಳ್ಳೆ ಹೆಣ್ಣು ಸಿಕ್ಕಿರಲಿಲ್ಲ, ಮತ್ತು ಶತ್ ಸಿಕ್ಕಾಪಟ್ಟೆ ಶತ್ರು ಬಾಧೆಗಳಿತ್ತು. ಒಂದೊಂದೇ ಒಂದೊಂದು ಎಲ್ಲವನ್ನು ಪಡ್ಕೊಂಡ್ರು. ಅವ್ರಿಗೆ ಸಿಂಪಲ್ಲಾಗಿರುವಂಥ ತಂತ್ರವನ್ನು ಹೇಳಿದ್ದೆ, ಅದನ್ನು ಅವ್ರು ಮಾಡಿಕೊಂಡ್ರು, ಅವ್ರ ಕೆಲಸ ಆಗೋದು. ಎಲ್ಲ ಕೆಲಸನೂ ಚೆನ್ನಾಗಿದ್ದಾರೆ, ಖುಷಿ ಖುಷಿಯಾಗಿದ್ದಾರೆ.
ಅವರು ಏನು ಆ ಒಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ, ಅದರಿಂದ ಇರೋಂಥ ರಹಸ್ಯ ನೋಡಿ. ಒಂದು ನಿಮ್ಮ ಒಂದು ತಾಮ್ರದ ತಗಡು ತಗೊಳ್ಳಿ, ಒಂದು ತಾಮ್ರದ ತಗೊಳ್ಳಿ, ನಿಮ್ಮ ಇಷ್ಟಾರ್ಥವನ್ನು ಮಾಮೂಲಿ ಪೆನ್ನಲ್ಲೇ ಬರೀರಿ, ಗೊತ್ತಲ್ಲ. ಆ ಪೆನ್ನಲ್ಲಿ ಬರೆದು ನೀವು ಏನು ಮಾಡಬೇಕು ಅಂತಂದರೆ, ಅದರ ಒಂದು ಗರಿಕೆ ಹುಲ್ಲು, ಗರಿಕೆ ಹುಲ್ಲನ್ನು ತೆಗೆದುಕೊಂಡು ಗಣಪತಿ ವಿಗ್ರಹ ದೇ ಅಥವಾ ದೇವಸ್ಥಾನಕ್ಕೆ ಹೋಗಿ ಏಕಾದಶಿ ಇರುವಂತಹ ಏಕಾದಶಿ ಸಮಯದಲ್ಲಿ ಗರಿಕೆ ಹುಲ್ಲನ್ನಂತ ಗಣಪತಿಯ ಕಾಲು ಕೆಳಗಡೆ ಹಾಕಿರ್ತಾರೆ. ಪುರೋಹಿತರಿಗೆ ಹೇಳಿ ಖಂಡಿತ ಅದನ್ನು ಕೊಡಿ ಅಂತ ಕೇಳಿ. ಅಕಸ್ಮಾತ್ ನಾಳೆ ಹಿಂದಿನ ದಿನ ಏಕಾದಶಿ ಆಗಿರುತ್ತೆ, ಅದು ಹಾಕಿರ್ತಾರೆ. ನೆಕ್ಸ್ಟ್ ಡೇನೂ ಕೂಡ ಆ ಒಂದು ಗರಿಕೆ ಹುಲ್ಲನ್ನು ನೀವು ಅದನ್ನೇ ಎಸಿಬೇಡಿ, ನನಗೆ ಕೊಡಿ ಅಂತ ಹೇಳಿ ಅದನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡು ನೀವೇನು ಮಾಡಬೇಕು, ಈ ತಾಮ್ರದ ತಗಡಿರುತ್ತಲ್ಲ, ಈ ತಾಮ್ರದ ತಗಡು ಒಳಗಡೆ ಹಾಕಿ ಮಡಿಸಿ ಅದನ್ನು, ಗೊತ್ತಲ್ಲ. ಇದನ್ನು ಮಡಿಸಿ ಒಂದು ದಾರವನ್ನು ಕಟ್ಟಿ, ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಂ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ, ನಾವು ಏನು ಇಂಪ್ರೂವ್ಮೆಂಟೇ ಆಗ್ತಾ ಇಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ದಿನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಅದೆಲ್ಲ ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ. ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಒಂದು ದಾರವನ್ನು ಕಟ್ಟಿ ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕಿ ಅದನ್ನು ನೀವು ಜೋಬಲ್ಲಿ ಇಟ್ಕೊಳ್ಳಿ.
ಯಾವ ಯಾವ ಈಗ ನೀವು ಜೋಬಲ್ಲಿ ಕೈ ಹಾಕ್ತಿರೋ ಅದನ್ನು ಸ್ಪರ್ಶ ಮಾಡ್ತೀರೋ ಆವಾಗ ನಿಮಗೇನೋ ಒಂದು ಕೆಲಸ ಸಿಗಬೇಕು, ಅಥವಾ ದುಡ್ಡು ಬರಬೇಕು, ಅಥವಾ ಮದುವೆ ಆಗಬೇಕು, ಅಥವಾ ಶತ್ರುಬಾಧೆ ನಿವಾರಣೆ ಆಗಬೇಕು. ಅದನ್ನು ಸ್ಪರ್ಶ ಮಾಡ್ತಿದ್ದಾಗ ನೀವು ದುಡ್ಡು ಜೋಬಿಗೆ ಕೈ ಹಾಕ್ತಿ ಕೈ ಹಾಕ್ತಂತಂತಂದರೆ ದುಡ್ಡು ತೊಗೊಳಕ್ಕೆ ಏನಕ್ಕೆ ಕೈ ಹಾಕಿದಾಗೆಲ್ಲ ಅದನ್ನ ಮುಟ್ಟಿದಾಗೆಲ್ಲ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಸಾಕು, ಗೊತ್ತಾಯ್ತಲ್ಲ? ಅದು ಯಂತ್ರಕ್ಕೆ ಸಮ, ಅದು ಯಂತ್ರಕ್ಕೆ ಈಕ್ವಲ್, ಅದು ಯಂತ್ರನೇ, ಅದು ಯಂತ್ರಕ್ಕೆ ಈಕ್ವಲ್ ಅಲ್ಲ, ಯಂತ್ರನೇ. ಹಾಗಾಗಿ ಆ ಸ್ಪರ್ಶ ಮಾಡ್ತಿದ್ದಾಗ ಇವಾಗ ಎಕ್ಸಾಂಪಲು ಒಂದು ಒಂದೊಂದು ಕಾರ್ ತೊಗೋಬೇಕು, ಅದನ್ನ ಮುಟ್ಟಿ ನಾನು ಕಾರ್ ತೊಗೋಬೇಕು ಅಂತ ಅಂದ್ಬಿಡಿ ಮಾಮೂಲಿ ಕೆಲಸ ಮಾಡಿ. ಮತ್ತೆ ನೀವು ಏನೋ ಒಂದು ಚಿಲ್ಲರೆ ಗಿಲ್ಲರೆ ತೊಗೊಳೋ ಕೈ ಹಾಕ್ತೀರ, ಮತ್ತೆ ನಾನು ಕಾರ್ ತೊಗೋ ಸಂಕ ಮನಸ್ಸಲ್ಲಿ ಅಂದ್ಕೊಳ್ಳಿ, ಮತ್ತೆ ಈ ಥರ ಮಾಡಿ. ಮುಟ್ಟಿದಾಗಲ್ಲ ಇದು ಕಡಿಮೆ ಅಂತಂದು ಇದು ಪ್ರತಿ ಏಕಾದಶಿ ದಿನ ಇದನ್ನು ಚೇಂಜ್ ಮಾಡ್ತಾ ಬನ್ನಿ, ಗೊತ್ತಲ್ಲ? ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾರ್ಯಾರಿಗೆ ಅಂದ್ಕೊಂಡಿದ್ದು ಆಗಬೇಕು ನೀವೇನು ಮಾಡಿ ಅಂತಂದರೆ, ನೀವು ನಿಮ್ಮ ಹೆಸರನ್ನ ಟೈಪ್ ಮಾಡಿ, ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಒಂದು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ನಿಮಗೆಲ್ಲವೂ ಕೂಡ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತವೆ. ಇದು ವಿಶೇಷವಾದ ತಂತ್ರದ ವಿಚಾರ.